ಡಾಕ್ಟರ್, ಇನ್ನು ಆಯುರ್ವೇದ ಅಂತ ಹೇಳಿದ ತಕ್ಷಣ ಮನೆ ಮದ್ದು ಮಾತ್ರ ಅನ್ನುವಂತಹ ಪ್ರಶ್ನೆ ಸಾಕಷ್ಟು ಮಂದಿಯಲ್ಲಿ ಮೂಡುತ್ತೆ, ನಿಜಾನ ಅದು?
ಒಂದು ಭಾಗದಲ್ಲಿ ಭಾಗಶಃ ನಿಜ, ಆದರೆ ಸತ್ಯ ಹೇಳಬೇಕಂದ್ರೆ ಅದು ಮನಸ್ಸಿನ ಮದ್ದು, ಮನೆಯ ಮದ್ದಲ್ಲ.
ಹಾ ಹಾ
ಮನೆ ಮದ್ದು ಯಾಕೆಂದರೆ ಅದಕ್ಕೊಂದು ಮಾಧ್ಯಮ.
ಹ್ಮ್
ಈಗ ಸಂವಹನೆಗೆ ಹೇಗೆ ನಾನು ಒಬ್ಬ ಶ್ರೀಸಾಮಾನ್ಯನ ಮುಟ್ಟಬೇಕು ಅಥವಾ ತಮ್ಮ ವಿಚಾರಧಾರೆಯ ಮಾಧ್ಯಮದಿಂದ ಒಬ್ಬ ಶ್ರೀಸಾಮಾನ್ಯಗೆ ಮುಟ್ಟಬೇಕು ಅಂದರೆ ಅದಕ್ಕೊಂದು ಪರದೆ, ಅದಕ್ಕೊಂದು ಸ್ಯಾಟಲೈಟು, ಅದಕ್ಕೊಂದು ಮೀಡಿಯಂ ಅಂತ ಏನು ಕರಿತೀವಿ, ಕಮ್ಯುನಿಕೇಷನ್ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗೆ ಮನೆ ಮದ್ದು ಒಂದು ಕಾರಣೀಭೂತವಂಥ ಒಂದು ವಸ್ತು.
ಹ್ಮ್
ಮುಖ್ಯ ಮನಸ್ಸಿನಲ್ಲಿ ನಾನು ಸ್ವಸ್ಥನಾಗಿರ್ತೀನಿ.
ಹ್ಮ್
ಆಯುರ್ವೇದ ಸಿದ್ಧಾಂತ ಏನು ಹೇಳುತ್ತೆ? ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ. ಅಂದರೆ if you are healthy, ಆರೋಗ್ಯವಾಗಿದ್ದೀರಾ ಅಂದರೆ continue to be healthy, we are there with you.
ಹ್ಮ್ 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 Hmm
Suppose ಎಪ್ಪತ್ತು ವರ್ಷ ಶುಗರ್ ಇಲ್ಲ, ಬಿ ಪಿ ಇಲ್ಲ, ಥೈರಾಯ್ಡ್ ಇಲ್ಲ, ನನಗೇನು ಪ್ರಾಬ್ಲಮ್ ಇಲ್ಲಪ್ಪ, ಎಪ್ಪತ್ತು ವರ್ಷ ಆಗಿದೆ ಅಂದರೆ ಇನ್ನು ಮೂವತ್ತು ವರ್ಷ ಪ್ಲಸ್, ನೂರಲ್ಲ seventy plus thirty plus, so ಕೊನೆ ಉಸಿರು ಆರೋಗ್ಯಕ್ಕೆ ಏನು ಬೇಕು ಅದ್ರ ಸಪೋರ್ಟ್ ನಾವು ಕೊಡ್ತೀವಿ.
ಹ್ಮ್ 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 ಹ್ಮ್
ಆತುರಸ್ಯ ವಿಕಾರ ಪ್ರಶಮನಂ, ತೊಂದರೆ ಏನಾದರೂ ಬಂದ್ಬಿಡ್ತು, ಏನೋ ಚಿಕ್ಕ ವಯಸ್ಸಲ್ಲಿ ಬಿ ಪಿ ಬಂತು, ಥೈರಾಯ್ಡ್ ಬಂತು, ಡಯಾಬಿಟೀಸ್ ಬಂತು, ಮ ಗ್ಯಾಸ್ಟ್ರೈಟಿಸ್ ಬಂತು, ಇವೆಲ್ಲ ಕ ಹೇರ್ ಫಾಲ್ ಬಂತು, ಅನೇಕ ಸೋರಿಯಾಸಿಸು, ಸ್ಕಿನ್ ಪ್ರಾಬ್ಲಮ್ಸ್ ಬಂತು, ಅನೇಕಂಥ ಪ್ರಾಬ್ಲಮ್ಸು ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಮಗೆಲ್ಲರಿಗೂ ಅಕ್ಕಪಕ್ಕ ನೀವು ಹೋಗ್ತಾ ಇದ್ದರೆ ಹಾಸ್ಪಿಟಲ್ಸಲ್ಲಿ ಎಷ್ಟು ಜಾಸ್ತಿ ಆಗ್ತಿತ್ತು ಹಾಸ್ಪಿಟಲ್ಸ್ ಅಂತ ನಿಮ್ಗೆ ಅರ್ಥ ಆಗುತ್ತೆ.
ಹ್ಮ್ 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 ಹೌದು. ಹ್ಮ್
ಅದಕ್ಕೆ ಬಂತು ಅನ್ನೋದಾದರೆ ಅಥವಾ ಪ್ರಜ್ಞಾಪರಾಧದಿಂದ ಡಾಕ್ಟ್ರುಗಳು ಸೂರ್ಯ ಹುಟ್ಟಿದಾಗ ರಾತ್ರಿ ಮಲ್ಕೋಬೇಕು, ಚಂದ್ರ ಕಾಣಿಸಿದ ತಕ್ಷಣ ನಿದ್ದೆ ಮಾಡಬೇಕು, ರಿಟೈರ್ಮೆಂಟ್ ಅಂತಿತ್ತು.
ಹ್ಮ್ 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 ಹ್ಮ್
ಪ್ರಕೃತಿ ಹೇಗಿತ್ತು?
ಹ್ಮ್
ಸೂರ್ಯ ಹುಟ್ಟಿತು ಅಂದರೆ ಜಗತ್ತು ನಮಗೆಲ್ಲ ಕಾಣಿಸ್ತದೆ, ನಾವೆಲ್ಲ ಚೈತನ್ಯಯುಕ್ತ ಕೆಲಸ ಮಾಡಬೇಕು.
ಹೌದು, ಬೆಳಗಾಯ್ತು ಅಂತ.
ಕತ್ಲಾಯ್ತು ಅಂದ ತಕ್ಷಣ ರಿಟೈರ್ಮೆಂಟು.
ಹಾ ಏನು
ಸಾಲ ಮಾಡಿದ್ರೆ ತುಪ್ಪ ತಿನ್ನು, ಚಿಕ್ಕದಾಗಿ ಕೆಲಸ ಮಾಡು, ಆವತ್ತಿಗೆ ದುಡಿ ಆವತ್ತಿಗೆ ಮಲ್ಕು ಅಂತಕ್ಕಂಥ ಒಂದು ಪದ್ಧತಿ ಪರಿಪಾಠ ಇತ್ತು.
ಹ್ಮ್ ಹ್ಮ್ ಹ್ಮ್
ಇವತ್ತು ಎಲ್ಲರ ಹತ್ರ ಹಣ ಇದೆ, ಆದರೆ ಆರೋಗ್ಯ ಇಲ್ಲ.
ಹ್ಮ್ ಇಲ್ಲ, ಹೌದು,
ಆವತ್ತು ಹಣವೇ ಇರಲಿಲ್ಲ ಅನೇಕರ ಹತ್ರ.
ಆರೋಗ್ಯ ಚೆನ್ನಾಗಿತ್ತು.
ನಮ್ಮ ಎರಡು ಮೂರು ತಲೆಮಾರು ಹಿಂದೆ ಹೋಗಿ ನೀವು ನೋಡಿದ್ರಾಗ ಬಹುಶಃ ನಮ್ಮ ತಾತ ಮುತ್ತಾತನ ಆಯರದಲ್ಲಿ ತುಂಬ ಕಷ್ಟಪಟ್ಟು ಶ್ರಮಿಕ ವರ್ಗ ಆವತ್ತು ದುಡಿಬೇಕು, ಅವತ್ತು ತಿನ್ನಬೇಕು, ಹತ್ತಾರು ಮಕ್ಕಳು ಮದುವೆ ಮಾಡಬೇಕು, ಹತ್ತು ಜನಕ್ಕೆ ಎಜುಕೇಷನ್ ಕೊಡಬೇಕು, ಒಂದು ಸೈಕಲ್ ಸೌಲಭ್ಯ ಇಲ್ಲ, ಬಸ್ಸಿನ ಸೌಲಭ್ಯ ಇಲ್ಲ, ಬಟ್ they healthy.
ಹ್ಮ್ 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 ಹ್ಮ್
ಇವತ್ತು ಬೆಡ್ರೂಮ್ನಿಂದ ಹಿಡಿದು ಕ್ಲಾಸ್ ರೂಮ್ವರೆಗೂ ನಮಗೆ ಕ್ಯಾಬಿನ ವ್ಯವಸ್ಥೆ ಇದೆ, ಸಿಕ್ಕ ಸಿಕ್ಕಲ್ಲೆಲ್ಲ ಎ ಸಿ, ಅನೇಕಂತಹ ಸವಲತ್ತುಗಳಿದೆ, ಆದರೆ ಆರೋಗ್ಯ ಇಲ್ಲ.
ಹ್ಮ್ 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 ಇಲ್ಲ, ನಿಜ.
ಆವತ್ತು ಅನ್ನ ಇರಲಿಲ್ಲ, ಆರೋಗ್ಯ ಇತ್ತು.
ಹ್ಮ್
ಇವತ್ತು ಹೇರಳುವಂಥ ಅನ್ನ, ಅನ್ನ ಅಂದರೆ ಸಂಪತ್ತು, ಆಹಾರ ವಿಧವಾದಂಥ ಲೌಕಿಕ ಸಂಪತ್ತು ನಮ್ಮಲ್ಲಿದೆ, ಆದರೆ ಆರೋಗ್ಯ ಇಲ್ಲ.
ಹಾ ಇಲ್ಲ.
ಪ್ರಜ್ಞಾಪರಾಧ ಅಂದರೆ ಗೊತ್ತಿದ್ದು ಮಾಡ್ತಕ್ಕಂಥ ತಪ್ಪುಗಳು.
ಹ್ಮ್ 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 ಹ್ಮ್
ಡಾಕ್ಟ್ರು ನನ್ನಿಂದನೇ ಉದಾಹರಣೆ, ನಾವೆಲ್ಲರೂ ಅನೇಕ ಸಂದರ್ಭ ಮಧ್ಯರಾತ್ರಿ ಎರಡು ಗಂಟೆಗೂ ಮೂರು ಗಂಟೆಗೂ ಕರೆ ಬಂದರೆ ರಿಸೀವ್ ಮಾಡಬೇಕು, ಹೋಗಬೇಕು, ಕೆಲಸ ನೋಡಬೇಕು, ಪೇಷಂಟ್ ನೋಡಬೇಕು.
ಹ್ಮ್ ಹ್ಮ್
ಅದು ಪ್ರಕೃತಿಗೆ ವಿರುದ್ಧವಾದದ್ದು.
ಹ್ಮ್
ಮಾಧ್ಯಮದವ್ರು ತಾವು ರಾತ್ರಿ ನ್ಯೂಸ್ ಬಿತ್ತರ ಆಗಬೇಕು ಅಂದರೆ ನಿದ್ದೆ ಕೆಡಬೇಕು, ಬರಬೇಕು, ಏನೋ ಎಮರ್ಜೆನ್ಸಿ, ಏನೋ ಬ್ರೇಕಿಂಗ್ ನ್ಯೂಸ್ ಅಂದರೆ ಕೆಲಸ ಕಾರ್ಯ ಬಿಟ್ಟು ಟ್ವೆಂಟಿ ಫೋರ್ ಅವರ್ಸ್ ಕೆಲಸ ಅದು.
ಹ್ಮ್ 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 ಹ್ಮ್
ನಮ್ಮ ಡ್ರೈವಿಂಗ್ ಸ್ನೇಹಿತರು, ನಮ್ಮ ಪೊಲೀಸ್ ಸ್ನೇಹಿತರು, ನಮ್ಮ ಸಾಫ್ಟ್ವೇರ್ ಬಾಂಧವರು, ಅನೇಕ ವಿಧವಾದಂಥ ಪ್ರಕೃತಿಗೆ ವಿರುದ್ಧವಂತ ನಾವು ಕೆಲಸ ಮಾಡೋದ್ರಿಂದ ಅನೇಕ ಗೋಚರವಾಗದ ನಿರೀಕ್ಷಿಸದ ಸಮಸ್ಯೆಗಳು ಅತಿ ಬೇಗ ಶ್ರೀಸಾಮಾನ್ಯಗೆ ಬರೋದ್ರಿಂದ ನಾನು ಅದಕ್ಕೆ ಆಗಲೇ ಹೇಳಿದ್ದು, medicine comes at the last part.
ಹೌದು. ಹ್ಮ್ Hmm hmm.
It is diet, lifestyle and mindset. ಆಹಾರ, ವಿಹಾರ, ವಿಚಾರಗಳು ನಮಗೆ ಸರಿಯಾದಂತಹ ರೀತಿಯಲ್ಲಿ ಇದ್ದರೆ ಡೆಫಿನೆಟ್ಲಿ ಇದು basic support what an Ayurveda system, what an Ayurveda doctor can give to the community and should give to the community ಅಂತ.